ನಂದೊಂದು ಕೈಂಡ್ ರಿಕ್ವೆಸ್ಟ್, ಈ ಸಿನಿಮಾನ ಆದಷ್ಟು ಜಲ್ದಿ ತೆರೆ ಮೇಲೆ ತರಕ್ಕೆ ರೆಡಿ ಆಗಿದ್ದೀವಿ. ನಿಮಗೆಲ್ಲ ಕೈ ಮುಗಿದು ಕೇಳ್ತೀನಿ, ಈ ಸಿನಿಮಾಲಿ ಒಂದು ವಿಷಯ ಏನು ಹೇಳ್ತೀನೋ ಆ ವಿಷಯ ನಾನು ಅವತ್ತು ಕೂಡ ಹೇಳ್ತೀನಿ, ದಯವಿಟ್ಟು ಇದ್ರ ಬಗ್ಗೆ ಒಂದು ಎಚ್ಚರಿಕೆ ಕೊಡಿ ಅಂತ. ಆ ವಿಷಯನ ಎಚ್ಚರಿಕೆ ಕೊಟ್ಟರೆ ಸಾಕು ನಮಗೆ. ನಾನು ನಾನು ಸಿನಿಮಾ ಮಾಡಿದ್ದಕ್ಕೂ ಅದು ಸಾರ್ಥಕ ಆಗುತ್ತೆ. ಎಲ್ಲ ಯೂತ್ಸ್ಗೆ ಅವತ್ತಿನ ದಿವಸ ನಾನು ನಿಮ್ಗೆ ತುಂಬ ಬಿಚ್ಚಿಡ್ತಾ ಹೋಗ್ತೀನಿ, ಏನು ಹೇಳಕ್ಕೆ ಕೊಟ್ಟಿದ್ದೆ, ಯಾಕೆ ನಾನು ನಿಮ್ಮನ್ನು ಇಲ್ಲಿ ಕರೆದೆ ಈ ಜಾಗದಲ್ಲಿ ಅಂತ. ಆಮೇಲೆ ಇದೆಲ್ಲ ಮುಗಿಸೋದು ಸುಮ್ಮನೆ ಒಂದು ವಾಕ್ ಹೋಗೋಣ, ಸುಮ್ಮನೆ ಒಂದು ನಿಮಗೊಂದು ಈ ಈ ಕ್ಷೇತ್ರದ ಒಂದು ಪರಿಚಯ ಮಾಡಿಕೊಡ್ತೀನಿ ಹೆಂಗಿರುತ್ತೆ ಅಂತ. ಅಂದರೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾನು ಮಾಡಿಲ್ಲ, ಈ ಕ್ಷೇತ್ರನ ಆಯ್ಕೆ ಮಾಡಿಕೊಂಡು ಈ ಪರ್ಟಿಕ್ಯುಲರ್ ಪ್ಲೇಸ್ನ ಆಯ್ಕೆ ಮಾಡಿಕೊಂಡು ಇವತ್ತು ಇಡೀ ಬೆಂಗಳೂರಲ್ಲಿ ವ್ಯಾಪಿಸಿರುವಂಥ ಒಂದು ಒಂದು ಎಸ್ ಒಂದು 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 ವೈರಸ್ಸೇ ಅನ್ಬೋದು ಅದನ್ನು. ಆ ವೈರಸ್ ಬಗ್ಗೆ ಮಾತಾಡೋಕ್ಕೆ ಹೋಗ್ತೀನಿ. ಅದು ಕರೋನಾಗಿನ್ನ ಡೇಂಜರಸ್ ಆಗಿದೆ
ರಿಯಲ್ ಇನ್ಸಿಡೆಂಟ್ ಏನಾರು ಇದೆಯಾ ಸರ್?
ಸರ್. ಈ ಸಿನಿಮಾ ಎಲ್ಲವೂ ರಿಯಲ್ ಇನ್ಸಿಡೆಂಟು, ರಿಯಲ್ ಪಾತ್ರಗಳು ಎಲ್ಲವನ್ನು ಇಟ್ಟು ಎಲ್ಲ ರಿಯಲ್ ಪಾತ್ರಗಳನ್ನು ನಾನು ಇಂಟರ್ವ್ಯೂ ಮಾಡಿ, ಆ ಇಂಟರ್ವ್ಯೂರಲ್ಲಿ ಅವ್ರು ಯಾರ್ಯಾರನ್ನ ಬೈದರು. ಈಗ ಕೆಲವು ಸರ್ತಿ ನೀವು ನೋಡ್ದಂಗೆ ಈಗ ಸಲಗ ಅಲ್ಲಿ ಹೀರೋನ ಬೈತಾರೆ, ಕೆಲವು ಸರ್ತಿ ಜೊತೆಲಿರೋರನ್ನ ಬೈತಾರೆ. ಆ ಥರ ಯಾರನ್ನ ಬೈತೀವಿ, ಯಾರನ್ನ ಯಾರನ್ನ ಇಂಟರ್ವ್ಯೂ ಮಾಡಿದ್ದೀನೋ ಅವ್ರವ್ರಿಗೆ ವಿರುದ್ಧವಾಗಿರೋ ಎಲ್ಲರನ್ನೂ ಬೈದಿದ್ದಾರೆ. ಅವ್ರನ್ನೆಲ್ಲ ಆ್ಯಸ್ it is ಬೇರೆ ಅವ್ರನ್ನ ಕರೆದು ಅದನ್ನು ಕ್ಯಾರೆಕ್ಟರ್ ಪ್ಲೇ ಮಾಡಿಸಿದ್ದೀನಿ. ಆಲ್ಮೋಸ್ಟ್ ಎಲ್ಲ ರಿಯಲ್ ಇನ್ಸಿಡೆಂಟ್ ಇನ್ಸ್ಪೈರ್ಡ್ ವಿಷಯನೇ ನಿಮಗೆಲ್ಲ ಗೊತ್ತಿರತ್ತೆ. ಏನು ನಾನೇನು ದೊಡ್ಡದಾಗೇನೋ ಮಾಡಿ ಮಾಡಿದ್ದೀನಿ ಅಂತ ನಾನು ಹೇಳೋಕ್ಕಿಂತ ಹೆಚ್ಚಾಗಿ ನೀವು ಡೈಲಿ ನೋಡಿರೋವಂಥದ್ದೇ ಒಂದು ವಿಷಯದಲ್ಲಿ ಒಂದು ಒಂದು ವೈರಸ್ ಅಂದರೆ it's more than dangerous than corona virus ಅಂತ ಹೇಳ್ಬೋದು. ಅದ್ರ ಬಗ್ಗೆ ಒಂದು ಸಣ್ಣ ಅಲರ್ಟ್ ನಾನು ಹೇಳ್ತೀನಿ ಅವತ್ತು ಕೂಡ, ದಯವಿಟ್ಟು ಹಿಂಗಿದೆ ನಿಮ್ಮ ಮನೇಲಿ ಯಾರನ್ನ ತಿಳಿಸ್ಬಿಡಿ, ಇಲ್ಲಾಂದರೆ ಕಷ್ಟ ಆಗಬಹುದು, ಕಷ್ಟ ಆಗತ್ತೆ ಅಂತ ಕೂಡ.
ನೀವು ಹೇಳಲ್ಲ ಸರ್, ಆದರೂ ಕೇಳ್ತೀವಿ, ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆ ವಿಚಾರವೇನಾದರೂ ಇದೆ?
ಖಂಡಿತವಾಗ್ಲೂ ಇಲ್ಲ, ಹೆಣ್ಮಕ್ಳು ಕಳ್ಸಾಗಾಣಿಕೆ ಅಂತೂ ಅಲ್ಲ. ಇಲ್ಲ, ಒಂದು ಹೆಣ್ಮ ಎಲ್ಲಮ್ಮ ಹೆಣ್ಮಕ್ಳು ಕಳ್ಸಾಗಾಣಿಕೆ ಯಾವುದೂ ಇಲ್ಲ, ಯಾವುದು ಅಷ್ಟೇ ಅಷ್ಟೇ ಅಷ್ಟೇ.
ತುಂಬ ಹಳೇ ವೈರಸ್ ಬಗ್ಗೆ ಮಾತಾಡ್ತಿದ್ದೀವಿ ಅಷ್ಟೇ.
ಈಗ ಅದೇನಾಗುತ್ತೆ, ಈಗ ಈಗ ರೂಪಾಂತರಗೊಳ್ತಾ ಇದೆಯಲ್ಲ, ಆ ಥರದ್ದು ಕೆಲವು ಕೆಲವು ವೈರಸ್ಗಳನ್ನ ಗೊತ್ತಿಲ್ಲ, ಬಹುಶಃ ವ್ಯವಸ್ಥೆ ಸರಿ ಮಾಡ್ತಾ ಇಲ್ವೇನೋ, ಆದರೆ ಅದು ಬೇರೆ ಬೇರೆ ರೂಪಾಂತರ ತಗೋತಾನೇ ಇದೆ.
ಹಳೇ ವೈರಸ್ಸು.
ನೀನು ಅಲ್ಲಿಡಿದ್ರೆ ನಾನು ಇಲ್ಲಿ ಇಡ್ತೀನಿ, ಇಲ್ಲಿ ನಾನು ಇಲ್ಲಿ ಇಡ್ತೀನಿ ಅನ್ನೋದು ಒಂದು ತಗೋತಾ ಇದೆ. ಅದರಲ್ಲಿ ಇವತ್ತು ಆಲ್ಮೋಸ್ಟ್ ಅದನ್ನು ನಿಮಗೆಲ್ಲ ಜನರಲಿ ಗೊತ್ತಿರುತ್ತೆ, ಅದು ನಾನೇನು ಮಾಡ್ತೀವಿ ಡೀಟೇಲಾಗಿ ಹೇಳೋದೇ ಹೇಳ್ತೀನಿ ಅಷ್ಟೇ ಸಿನಿಮಾ ಅಂದಾಗ. ಅದನ್ನೇನ ಮಕ್ಕಳು ಅದರ ಇದಕ್ಕೆ ಬಿದ್ದರೆ ಒಂದು ಮೂವತ್ತು ವರ್ಷದ ಮೇಲೂ ಕೂಡ ಬದುಕಲ್ಲ ಯಾರೂ. ನಾನು ಸಿನಿಮಾ, ನನ್ನ ಸ್ಥಾನ ಎಲ್ಲವನ್ನೂ ಬಿಟ್ಟು ನಿಮ್ಮೆಲ್ಲ ಮಾಧ್ಯಮದ ಮುಂದೆ ಎಲ್ಲ ಮನೆಯಲ್ಲಿರುವಂಥ ಪೇರೆಂಟ್ಸ್ಗಳಿಗೆ ನಿಮ್ಮ ಮಕ್ಕಳನ್ನು ದಯವಿಟ್ಟು ಹುಷಾರಾಗಿ ನೋಡ್ಕೊಳ್ಳಿ. ಈ ಸಿನಿಮಾ ಉದ್ದೇಶ ಅದೇನೆ, ಇನ್ನೇನು ಇಲ್ಲ. ಬೇರೆ ಏನೋ ಪ್ರಶ್ನೆ ಇದೆ ಕೇಳಿ, ಇಷ್ಟೇ ನಾವು ಮಾತಾಡೋದು ಸರ್.
ಸಲಗಾಗೂ ಭೀಮಾಗೂ ಯಾವುದೇ ತರ ಕಂಪೇರ್ ಮಾಡೋ ಹಾಗಿಲ್ಲ.
ಯಾವುದೇ ಥರದ ಕಂಪ್ಯಾರಿಸನ್ ಇಲ್ಲ. ಸಲಗ is again ಒಬ್ಬ ಇನ್ನೋಸೆಂಟ್ಗೆ ಅಂಡರ್ವರ್ಲ್ಡ್ಗೆ ಎಳ್ಕೊಂಡೋದ್ರೆ ಇನ್ನೋಸೆಂಟ್ ಏನಾಗ್ತಾನೆ ಅಂತ ಇದರಲ್ಲಿ ಅದಿಲ್ಲ. Bheema ಬೇರೆ. Bheema ಭೀಮಾಲಿ ರೌಡಿ ಅನ್ನೋದು ಯಾವುದೂ ಇಲ್ಲ.
ನೈಟ್ ಎಫೆಕ್ಟಲ್ಲಿ ಎಷ್ಟು ಶೂಟಿಂಗ್ ಆಗಿದೆ ಸರ್ cinema?
ನಿಮ್ಗೆ Almost ತುಂಬ ತುಂಬ ಇರುತ್ತೆ. ನಿಮಗೆ ನಿಮಗೆ ಹೆಂಗೆ ಹೇಳಿ ನಾನು, ಆ ವಿಜುವಲ್ಸ್ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಪ್ರತಿಯೊಂದಕ್ಕೂ ಒಂದು ತದ್ವಿರುದ್ಧವಾಗೇ ಹೋಗಿರ್ತೀವಿ. ನಾನು ನಾನು ರಿಯಲಾಗಿ ನೋಡಿದಂಥ ಲೋಕ, ನಾನು ರಿಯಲಾಗಿ ಇಂಟರ್ವ್ಯೂ ಮಾಡಿದಂಥ ಹೆಣ್ಮಕ್ಳು ಅವ್ರ ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ನಾನು ರಿಯಲಾಗಿ ನೋಡಿದಂಥ ಗಂಡು ಮಕ್ಕಳು ಅವ್ರ ಹೆಸ್ರನ್ನೂ ಹೇಳೋಕ್ಕೆ ಇಷ್ಟಪಡಲ್ಲ. ನನಗೆ ಬ ಬರೆದಾಗ ಅನ್ನಿಸ್ತು, ಇದು ಮಾಡಿದ್ರೆ ಒಂದು ಗೊತ್ತಿಲ್ಲ, ಒಂದು ಒಂದು ಸಂದೇಶ ಕೊಡ್ಬೋದೇನೋ ನಾನು ಅಂತ.
ಇವತ್ತು ಕೊನೆ ದಿನ ಶೂಟಿಂಗ್.
ಅದು ರಿಯಲ್ ಆಗಿ ಬೆಂಗಳೂರಲ್ಲೇ ನಡೆದಿರೋದಾ?
ಇವಾಗಲೂ ನಡೀತಾ ಇದೆ, ಬೆಂಗಳೂರಲ್ಲೇ ನಡೆದಿದೆ ಸರ್. ಅದು ಅದೆಲ್ಲೂ ಬೇರೆ ಬೇರೆ ಕಡೆ ಹೋಗ್ದಾರ ನಾವೇ ತಡಿಬೇಕಷ್ಟೇ. ಈಗ ಸರ್ ಇಲ್ಲಿದೆ, ನಾವು ಶಕ್ತಿವಂತರು ಬೆಂಗಳೂರಲ್ಲಿರೋರು, ಇನ್ನೆಲ್ಲೋ ತಾಲೂಕಿಗೋ ಹೋಬ್ಳಿಗೋ ಹೋದರೆ ಇನ್ಯಾರೋ ಪಾಪ ರೈತರ ಮಕ್ಕಳು ಇನ್ನೊಬ್ಬರು ಮತ್ತೊಬ್ಬರು ಯಾರಿಗೂ ಏನೂ ಆಗೋದು ಬೇಡ. ಒಂಚೂರು ನಾವು ಹುಷಾರಾಗಿರೋಣ. ನಾವು ನಾವು ನಾವೆಲ್ಲ ಸೇರಿ, ನೀವೆಲ್ಲ ಸೇರಿ ಒಂದು ಸಾಥ್ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಮುಟ್ಬೇಕೋ ಅವ್ರಿಗೆ ಮುಟ್ಟುತ್ತೆ ವಿಷಯ, ತೌಸಂಡ್ ಪರ್ಸೆಂಟ್ ಮುಟ್ಟುತ್ತೆ. ಅದು ನಿಮ್ಗೆ ಅವತ್ತು ಅರ್ಥ ಆಗುತ್ತೆ. ಆ್ಯಕ್ಚುಲಿ ಎಲ್ಲ ಮುಗ್ದೋಗಿದೆ ಕೆಲಸ, ಎಲ್ಲ ರೀ ರೆಕಾರ್ಡಿಂಗು ಎಲ್ಲ ಆಲ್ಮೋಸ್ಟ್ ಎಂಡಲ್ಲಿದ್ದೀವಿ. ಇವತ್ತೇನು ಅಂದರೆ ಕೊನೆ ದಿವಸ ಅಂತ ಇಟ್ಕೊಂಡಿದ್ದೀವಿ ಇದನ್ನು. ಇವತ್ತು ಆ ಕುಂಬಳಕಾಯಿ ಹೊಡೆದು ಈ ಸೀನ್ನ ಜಾಯಿನ್ ಮಾಡಿದ್ರೆ ಕಂಪ್ಲೀಟ್, ಎಲ್ಲ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ತಮಗೆ ಗೊತ್ತಿರೋಂಗೆ ಸಾಂಗ್ಸ್ ಎಲ್ಲ ತುಂಬ ಅದ್ಭುತವಾದ ಪ್ರತಿಕ್ರಿಯೆ ಇದೆ. ಇನ್ನೂ ಒಂದು ಎರಡು ಮೂರು ಸಾಂಗ್ ಬಿಡೋ ಸಾಧ್ಯತೆ ಇದೆ. ಇನ್ನೊಂದು ಲೋಕಲ್ ಸಾಂಗ್ ಒಂದು ರೆಡಿ ಮಾಡಿದ್ದೀವಿ, ಬರ್ತೀವಿ, ಆದಷ್ಟು ಜಲ್ದಿ ಬರ್ತೀವಿ.
I think ದೀಪಾವಳಿಲಿ ಸಿನಿಮಾನ ಪ್ಲ್ಯಾನ್ ಮಾಡಿದ್ರಿ ಸರ್.
ಹ್ಞೂ ಹ್ಞೂ
ಸೊ ತಡ ಏನಕ್ಕಾಯ್ತು, ಮುಂದೆ ಏನಕ್ಕೆ ಬಂತು?
ಅಲ್ಲ, ಈಗ ಒಂದೊಂದು ಸರಿ ಚಂದ್ರಗ್ರಹಣ ಬಿಡಬೇಕು, ನಾವೇನು ಮಾಡೋಣ? <laughs>